ಹೇಳ್ಬಿಟ್ಟು ಅಂತ ಅದೊಂದು ಸೇವೆ ಆಗಿದೆ. ಮಗುವಿಗೆ ಮೊದಲ ಕೈ ತುತ್ತು ಅಂಗನವಾಡಿಯಿಂದಲೇ ಪ್ರಾರಂಭ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ.
ಮೊದಲ ಅಮ್ಮನ ತುತ್ತು ಅಂಗನವಾಡಿಯಿಂದಲೇ ಕೆಂಚಾರ್ಲಹಳ್ಳಿ ಕ್ಲಸ್ಟರ್ನಲ್ಲಿ ಪೋಷಣ್ ಮಾಸಾಚರಣೆ. ಚಿಂತಾಮಣಿ ತಾಲೂಕಿನ ಮಿಂಡಿಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗುಟ್ಟೂರು ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಕೆಂಚಾರ್ಲಹಳ್ಳಿ ಕ್ಲಸ್ಟರ್ ವತಿಯಿಂದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ನಡೆಯಿತು. ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಕೆಂಚಾರ್ಲಹಳ್ಳಿ ಆರೋಗ್ಯ ಕೇಂದ್ರ ಮತ್ತು ಶಿಕ್ಷಣ ಇಲಾಖೆ ಸಹಯೋಗದಿಂದ ಆಯೋಜಿಸಿದ್ದ ಪೋಷಣ್ ಅಭಿಯಾನದ ಮಾಸಾಚರಣೆಯನ್ನು ಮೊದಲ ಅಮ್ಮನ ತುತ್ತು ಅಂಗನವಾಡಿಯಿಂದಲೇ ಎಂಬ ಘೋಷಣೆಯೊಂದಿಗೆ ಹಸುಕೂಸಿಗೆ ಸಿಹಿ ತಿನ್ನಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಸಂತೋಷ್, ಇತ್ತೀಚೆಗೆ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರುಹೋದ ಜನತೆಯು ಪಿಜ್ಜಾ, ಬರ್ಗರ್ ಮುಂತಾದ ಆಹಾರಗಳನ್ನು ಸೇವಿಸುವುದರೊಂದಿಗೆ ಕೊಬ್ಬಿನಾಂಶ ಹೆಚ್ಚಿಸಿಕೊಳ್ತಿದ್ದು, ಅದರಲ್ಲಿ ಎರಡು ರೀತಿಯ ಕಬ್ಬಿನಾಂಶಗಳಿದ್ದು, ಒಂದು ಪೌಷ್ಟಿಕ ಕೊಬ್ಬಿನಾಂಶ, ಮತ್ತೊಂದು ಪೌಷ್ಟಿಕ ಅಲ್ಲದ ಕೊಬ್ಬಿನಾಂಶ ಇರುವುದರಿಂದ ಪಿಜ್ಜಾ, ಬರ್ಗರ್ಗಳಿಂದ ದೇಹವನ್ನು ಹಾಳು ಮಾಡಿಕೊಳ್ಳುವುದಲ್ಲದೆ ಅನೇಕ ಕಾಯಿಲೆಗಳಿಗೆ ತುತ್ತಾಗುವ ಪರಿಸ್ಥಿತಿ ಎದುರಾಗಿದ್ದು ಹಾಗೂ ರಕ್ತಹೀನತೆಯಿಂದ ಬಳಲುತ್ತಿರುವ ಬಹು ಮಕ್ಕಳು, ಮಹಿಳೆಯರನ್ನು ಕಾಣಬಹುದಾಗಿದೆ. ಎಲ್ಲಿಯವರೆಗೂ ಪಾಶ್ಚಾತ್ಯ ಆಹಾರ ಪದ್ಧತಿಯನ್ನು ಬಿಡುವುದಿಲ್ಲವೋ ಅಲ್ಲಿವರೆಗೆ ಆಹಾರದ ನ್ಯೂನತೆಗಳನ್ನು ಮನುಷ್ಯರಲ್ಲಿ ಕಾಣಬೇಕಾಗ್ತದೆ. ಹಾಗಾಗಿ ಹಳೆಯ ಆಹಾರ ಪದ್ಧತಿಗಳನ್ನು ಬಳಸುವುದು ಸೂಕ್ತವೆಂದು ಅಭಿಪ್ರಾಯಪಟ್ಟರು. ಮಹಿಳೆಯರು ಹೆಚ್ಚಿನದಾಗಿ ಏಕದಳ ಧಾನ್ಯಗಳು, ಸಿರಿಧಾನ್ಯಗಳು, ತರಕಾರಿಗಳು ಸೇರಿದಂತೆ ಉತ್ತಮ ಪೌಷ್ಟಿಕತೆ, ಕಾರ್ಬೋಹೈಡ್ರೇಟ್ ಮತ್ತು ಫೈಬರ್ ಸಂಬಂಧಿಸಿದ ಆಹಾರಗಳನ್ನು ಸೇವಿಸುವುದರ ಮೂಲಕ ಶುದ್ಧ ದೇಹವನ್ನು ಹೊಂದುವುದರೊಂದಿಗೆ ಆರೋಗ್ಯವಂತರಾಗಿ ಜೀವನ ಸಾಗಿಸಬಹುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸಿಡಿಪಿಒ ಉಸ್ಮಾನ್, ಮಿಂಡಿಗಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶೋಭಾ ನರೇಶ್, ಡಾಕ್ಟರ್ ಸಂತೋಷ್, ಮುಖ್ಯೋಪಾಧ್ಯಾಯರಾದ ರಮೇಶ್, ಮೇಲ್ವಿಚಾರಕಿ ಶಾಂತಾ ಬಿ ಜಿಂದರಾಲೆ, ನಿರ್ಮಲಾ, ಶುಶ್ರೂಷಕಿ ಅನಿತಾ, ಸುಜಾತ, ಬಾಲವಿಕಾಸ ಅರುಣ, ಆಶಾ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು.
ತುಂಬಾ ಗಂಜಿ ಗಂಜಿಯಾಗಿ ಮಾಡಿದ್ದೇವೆ.
ಎಕ್ಸಾಂಪಲ್, ಒಂದು ಒಂದು ನಾವು ಸರಿಯಾಗಿರುವಂಥ ಪ್ರೋಟೀನ್ ಫುಡ್ ತೊಗೊಂಡೇ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದ ಬೆಳವಣಿಗೆ ಆಗಲ್ಲ. ಹೇಳ್ತಿರ್ತಾರೆ ಎಷ್ಟೊಂದು ಜನ ತಾಯಂದ್ರು ನಮ್ಮ ಹಾಸ್ಪಿಟ್ಲ್ಗೆ ಬಂದಾಗ, మేమంతా తినేకంత తినిపెడతానే ఉంటాము కానీ బిడ్డ తూకం అవుతా ఉండలే. ఏం తినిపెడతా ఉండారు, ఏం ఇచ్చే ఏమి పెడతా ఉండారు అనేది ಅವ್ರಿಗೂ ಸ್ವಲ್ಪನೂ ಮಾಹಿತಿ ಇರಲ್ಲ. ಸೊ ಯಾವ ಥರ ಊಟ ಮಾಡಿಸ್ಬೇಕು, ಒಂದು ಬ್ಯಾಲೆನ್ಸ್ ಡಯಟ್ ಅಂದರೆ ಏನ ಏನೇನು ಇರಬೇಕು, ಅದ್ರ ಬಗ್ಗೆ ಎಲ್ಲನೂ ಸ್ವಲ್ಪ ಗಮನ ಇರಲ್ಲ. ಬರೀ ತಿನ್ಸ್ತಾ ಇದೀವಿ ತಿನ್ಸ್ತಾ ಇದೀವಿ, ಸೆರ್ಲ್ಯಾಕ್ ಕೊಡ್ತಾ ಇದೀವಿ, ಅದು ಕೊಡ್ತಾ ಇದೀವಿ ಅಂತ ಹೇಳ್ತಾರೆ, ಹಾಲು ಕುಡಿಸ್ತಾ ಇದೀವಿ ಅಂತ ಹೇಳ್ತಾರೆ, ಆ, ಆಗ್ತಾ ಇಲ್ಲ ಅಂತ ಒಂದಿದು. ಎರಡನೇದು ಬಂದು ಗರ್ಭಿಣಿಯರಲ್ಲಿ ನಾವೇನ್ ನೋಡ್ತೀವಿ, ಗರ್ಭಿಣಿಯರಲ್ಲಿ ಇರೋದ್ರಿಂದ ಆ ಮಗುನು ಹೊಟ್ಟೆಲಿರೋ ಮಗುನು ಚೆನ್ನಾಗಿ ಬೆಳವಣಿಗೆ ಆಗಲ್ಲ. ಅಲ್ಲಿ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ ರಕ್ತದ ಮಾತ್ರೆಗಳು ಕೊಡ್ತಾರೆ. ನಾವೀಗ ರಕ್ತದ ಮಾತ್ರೆಗಳು ತಗೊಂಡ್ರೆ ಎಂತ ಒಂದು ನಾರ್ಮಲ್ ಆಗಿ ಏನೋ ಒಂದು ಕಾಯಿಲೆ ಇಲ್ದಿರೋಂಥವ್ರು ತಗೊಂಡ್ರು ಅವ್ರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಸೊ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ಮಾತ್ರೆ ತಗೊಂತಾರೆ, ಪದೇ ಪದೇ ಹೊಟ್ಟೆಯಲ್ಲಿ ಉರಿ ಆ, ಉರಿ ಆಗ್ತಿರೋದ್ರಿಂದ ಆ ಮಾತ್ರೆಗಳನ್ನ ನಿಲ್ಲಿಸ್ಬಿಡ್ತಾರೆ. ಸೊ ಆ ಮಾತ್ರೆಗಳನ್ನ ನಿಲ್ಲಿಸ್ಬಿಟ್ಟು ನಮ್ಗೆ ನಾವು ಹೋಗಿ ಕೇಳಿದಾಗ ನಾವು ಕುಡ್ದಿದೀವಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಪದೇ ಪದೇ ಬ್ಲಡ್ ಚೆಕಪ್ ಮಾಡಿದಾಗ ಅವ್ರಿಗೆ ರಕ್ತಹೀನತೆ ಆಗ್ತಾನೆ ಇರುತ್ತೆ ಹೊರತು ಇಂಪ್ರೂವ್ಮೆಂಟ್ ಆಗಲ್ಲ. ಹಳೆ ಕಾಲದಲ್ಲೆಲ್ಲ ಯಾವ್ದಾದ್ರು ಒಂದು ರಕ್ತಹೀನತೆ ಅಂದ್ರೆ ಅವಾಗ ಮಾತ್ರೆಗಳೆಲ್ಲ ಇರ್ಲಿಲ್ಲ. ಬಟ್ ಆದ್ರೂ ಅವಾಗ ಒಂದು ಒಂದು ತಾಯಿ ಪದೇ ಪದೇ ಪ್ರೆಗ್ನೆಂಟ್ ಆಗ್ತಾ ಇದ್ರು, ಏಳೆಂಟು ಜನ ಮಕ್ಕಳು ಇರ್ತಾ ಇದ್ರು. ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವಾಗ ತಿಂತಾ ಇರೋಂಥ ಊಟ, ಅವಾಗ ಸಿಗ್ತಾ ಇರೋಂಥ ಊಟದ್ದು ಅವಾಗ ಬೇರೆ ತರ ಇತ್ತು. ಈಗ ಈಗ ನಾವು ತಿನ್ನುವಂಥ ಊಟ ಅದ್ರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಕಡಿಮೆ ಆಗ್ತಾ ಇದೆ. ಇನ್ನೊಂದು ಯಾವ ತರ ಊಟ ಮಾಡ್ಬೇಕು, ಏನ್ ತಿನ್ಬೇಕು ಅನ್ನೋದನ್ನು ಸ್ವಲ್ಪ ಮಾಹಿತಿ ಇರಲ್ಲ. ಎಲ್ಲ ಅದನ್ನ ಹೇಳಿದಲ್ವಾ, ಆ ವೆಸ್ಟರ್ನೈಸೇಷನ್ಗೆ ಎಲ್ಲರೂ ಜಾಸ್ತಿ ಇಷ್ಟಪಡ್ತಾರೆ. ಅಂದ್ರೆ ಒಂದು ಒಂದು ಫಾರಿನ್ ಕಂಟ್ರೀಸ್ ಅಲ್ಲಿ ನನ್ಗೆ ನನಗೆ ತಿಳಿದ ಮಟ್ಟಿಗೆ ನಾನು ಶಾಲೆಯಲ್ಲಿ ಒಂದು ಹತ್ತು ವರ್ಷ ಹಿಂದೆಗಡೆ ಒಂದು ಕಾಲೇಜ್ಗೆಲ್ಲ ಹೋಗ್ತಿದ್ದಾಗ ನಾವು ಪಿಜ್ಜಾ ಬರ್ಗರ್ಗಳು ನೋಡಿಲ್ಲ. ಇವತ್ತು ನಮ್ಮ ಚಿಂತಾಮಣಿಗಳಲ್ಲೇ ಪ್ರತಿಯೊಂದು ಬೇಕರಿಗಳಲ್ಲೂ ಪಿಜ್ಜಾ ಬರ್ಗರ್ಗಳು ಮಾರ್ತಾರೆ. ಅದರಿಂದ ಆಗುವಂತ ಆ, ಅಡ್ಡ ಪರಿಣಾಮಗಳು ಎಷ್ಟಿರುತ್ತೆ ಅಂತ ಹೇಳಿದ್ರೆ ನಮ್ಗೆ ಒಂದು ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ. ಈಗ ಕೊಲೆಸ್ಟ್ರಾಲ್ ಇದರಲ್ಲಿ ಒಂದು ಮೂರ್ ತರ ಇರುತ್ತೆ. ಒಂದು ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ. ಆ, ಈಗ ನಾವು ಚೆನ್ನಾಗಿರುವಂತ ಕೊಲೆಸ್ಟ್ರಾಲ್ ತಗೋಬೇಕು. ನಮ್ಮ ದೇಹಕ್ಕೆ ಅದು ನ್ಯಾ- ಅದು ಬೇಕಾಗಿರುತ್ತೆ. ನಮ್ಮ ಬುದ್ಧಿ ಬೆಳವಣಿಗೆಗಾಗ್ಲಿ, ನರಗಳಿಗೆ ಶಕ್ತಿ ಬರಕ್ಕಾಗ್ಲಿ ನಮ್ಗೆ ಕೊಲೆಸ್ಟ್ರಾಲ್ ಬೇಕೇ ಬೇಕು. ಬಟ್ ಆದ್ರೆ ನಾವು ಅದನ್ನ ಯಾವ ಯಾವ ರೀತಿ ಕೊಲೆಸ್ಟ್ರಾಲ್ ನಮ್ಮ ಬಾಡಿಗೆ ಸೇರಿಸ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ.
ಮಾಡ್ತಾ ಇದ್ರು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಾ ಇದ್ರು, ರಾಗಿ ಬೀಸ್ತಾ ಇದ್ರು, ಭತ್ತ ಕುಟ್ತಾ ಇದ್ರು. ಅದರಲ್ಲಿ ಎಲ್ಲ ಅಂಶಗಳಿತ್ತು. ಈಗ ಇರುವುದ್ರಲ್ಲಿ ಅದರಲ್ಲಿ ಏನೂ ಇಲ್ಲ. ಆ ಎಲ್ಲ ಪಾಲಿಶ್ ಮಾಡತಕ್ಕಂಥ ಆಹಾರ ಸೇವಿಸಿ ನಮ್ಗೆ ಈಗಿನ ಕಾಲದ ಕಾಯಿಲೆಗಳು ಬರ್ತಾ ಇದೆ. ಆ, ದಯವಿಟ್ಟು ನಾವೇನು ಮಾಡ್ಬೇಕಂದ್ರೆ, ನಾವು ಹಿಂದಿನ ಕಾಲದ ಪದ್ಧತಿಯನ್ನು ಯಾವಾಗ ಅನುಭವಿಸ್ ನಾವು ಅದನ್ನು ನಾವು ಬಳಕೆ ಮಾಡ್ತೀವೋ ಆವಾಗ ನಮ್ಗೆ ಆರೋಗ್ಯ ಇರುತ್ತೆ. ಆ ಪಕ್ಷಿಗಳು ನೋಡಿ, ನಾವು ಏನು ತಿನ್ನಲ್ಲ, ಹಗಲೊತ್ತು ಮಾತ್ರ ಆಹಾರ ಸೇವನೆ ಮಾಡ್ತೇವೆ. ಸಾಯಂಕಾಲ ಆರು ಗಂಟೆಗೆ ಗೂಡಿಗೆ ಹೋಗ್ಬಿಡ್ತೇವೆ. ಮತ್ತೆ ಬೆಳಗಾವರು ಅದ್ರ ಯಾವ ಚಿಂತೆನೂ ಇರಲ್ಲ. ನಾವು ನೋಡಿ, ಬೆಳಗಾದ ಸಂಜೆ ಆದ್ರೆ ಹೊತ್ತು ಬಂದ್ರೆ ನಾಳೆಗೆ ಆ ರುಚಿ ಬಂದಾಗೆಲ್ಲ ಏನೋ ತಿಂತಾರೆ. ನಾಲಿಗೆ ರುಚಿನೂ ಅಷ್ಟೇ, ಹೊಟ್ಟೆಗೆ ಹೋದ್ರೆ ಎಲ್ಲ ತಿಪ್ಪೇನೆ.
ಒಂದೂವರೆ ಕೆ ಜಿ ಮಲಮೂತ್ರ ನಮ್ಮ ಶರೀರದಲ್ಲಿರುತ್ತೆ. ಆದರೆ ಅದನ್ನು ನಾವು ಹೊರಗೆ ಹಾಕ್ಬೇಕು. ಹೊರಗೆ ಹಾಕಿದ್ರೆ ಏನು ಮಾಡಬೇಕು? ಕಾಲು ಭಾಗ ಮುಕ್ಕಾಲು ಭಾಗ ನೀರು ಆಹಾರ ತಿಂದರೆ ಎಪ್ಪತ್ತೈದು ಪರ್ಸೆಂಟ್ ನೀರು ಕುಡಿಬೇಕಾಗುತ್ತಲ್ವ ಸರ್? ಇಪ್ಪತ್ತೈದು ಭಾಗ ಆಹಾರ ಸೇವಿಸ್ಬೇಕು. ಆ ರೀತಿ ನಾವು ಯಾವಾಗ ಸೇವನೆ ಮಾಡ್ತೀವೋ ನಮ್ಮಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಆ ಆಹಾರನೇ ಹೇಳ್ತಾ ಇರುತ್ತೆ, ಆರೋಗ್ಯನೇ ಹೇಳ್ತಾ ಇರುತ್ತೆ. ಕಣ್ಣು ಉರಿ ಆಗ್ತಾ ಇದೆ, ನನಗೆ ಉರಿ ಮೂತ್ರ ಬರ್ತಾ ಇದೆ, ಕಾರಣ ಏನು? ನಮ್ಮ ಶರೀರದಲ್ಲಿ ನೀರಿನ ಅಂಶ ಇರಲ್ಲ. ಯಾವಾಗ ನಾವು ನೀರು ಸೇವನೆ ಮಾಡಲ್ವೋ ಆವಾಗ ಎಲ್ಲ ಕಾಯಿಲೆಗಳು ಬರ್ತವೆ. ದಯವಿಟ್ಟು ನಾವು ಆ ಕಾ ಈ ಕಾಫಿ ಟೀ ಅಂತ ಕುಡಿಯೋ ಬದಲು ಸಾರು ಹೇಳ್ದಂಗೆ ಇದು ಕಷಾಯ ಕುಡೀರಿ, ಜೀರಿಗೆ ಕಷಾಯ ಕುಡೀರಿ, ಮೆಂತ್ಯ ಕಷಾಯ ಕುಡೀರಿ, ಸೊಪ್ಪುಗಳು ತಿನ್ನಿ, ಹುರುಳಿಕಾಳು ತಿನ್ನಿ. ಹುರುಳಿಕಾಳು ಯಾರು ತಿನ್ನುವುದೇ ಇಲ್ಲ ಇವಾಗ, ಅದನ್ನು ಯಾರು ಬಳಸೋದು? ಆ ಹುರುಳಿಕಾಳು ಸೊಪ್ಪು ತಿಂದರೆ ನಾವು ಶುಗರು ಬರಲ್ಲ, ಈ ಬಿ ಪಿನೂ ಬರಲ್ಲ, ಯಾವುದು ಬರಲ್ಲ. ಮತ್ತು ಸಿರಿಧಾನ್ಯಗಳೆಲ್ಲ ಇದೆ, ನಾವು ಊರಲ್ಲಿ ಬೆಳೀತಾ ಇದ್ದಾವೆಲ್ಲ. ಆವಾಗ ಅದನ್ನು ಯಾರು ತಿಂತಾ ಇರಲಿಲ್ಲ, ಬಡವರ ಒಂದು ಧಾನ್ಯ ಅಂತ ಅದನ್ನು ನೆಗ್ಲಿಜೆನ್ಸಿ ಮಾಡ್ತಾ ಇದ್ರು. ಆದರೆ ಇವಾಗ ನೋಡಿದ್ರೆ ಅದು ಶ್ರೀಮಂತರ ಧಾನ್ಯ ಆಗಿದೆ, ಬಡವರು ತಿನ್ನಕ್ಕಾಗ್ತಾ ಇಲ್ಲ. ಯಾವುದು ನವಣೆ, ಸಜ್ಜೆ, ಸಾಮೆ, ಬೂರಗ, ಕೊರಲು, ಮತ್ತೆ ಇದು ಆರ್ಕ, ಇವು ಒಂಬತ್ತು ಧಾನ್ಯಗಳು ಸೇರಿದೆ. ಅದರಿಂದ ನಮ್ಮಲ್ಲೇ ರಾಗಿ ಇದೆ, ಆ ರಾಗಿ ನಾವು ಬಳಸ್ಕೋಬೋದು. ಬೆಳಗ್ಗಾದ್ರೆ ನಾವು ಏನು ಕಾಫಿ ಟೀ ಕುಡಿಬೇಡಿ, ಖಾಲಿ ನಿಮ್ಮ ಮುದ್ದೆಗೆ ಏನು ರಾಗಿ ಹಿಟ್ಟು ಬಳಸ್ತೀರೋ ಅದನ್ನು ನೀವು ಗಂಜಿ ಮಾಡ್ಕೊಂಡು ಕುಡೀರಿ, ಉಪ್ಪು ಹಾಕ್ಬೇಡಿ, ಏನು ಹಾಕ್ಬೇಡಿ, ಆರೋಗ್ಯವಾಗಿರ್ತದೆ. ಈಗ ನನಗೆ ಅರವತ್ತು ಐವತ್ತೊಂಬತ್ತು ವರ್ಷ, ನಾನು ಬೆಳಗಾದ್ರೆ ಒಂದು ಲೋಟಕ್ಕೆ ರಾಗಿ ಕುಡಿತೇನೆ ಗಂಜಿ. ನಾನು ಇವಾಗ ಒಂದು ಕುಂಟಾಲ್ ಮೂಟೆ ಎತ್ತಿ ನಾನು ಶಕ್ತಿ ಇದೆ. ಆದರೆ ನಾವು ಬಳಸ್ಬೇಕು ಅದನ್ನು. ನಾವು ಏನೇನೋ ರುಚಿಗಳು ನೋಡೋಕೆ ಹೋದ್ರೆ ಆ ಮೊಬೈಲಲ್ಲಿ ನೋಡಿ, ಆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.